ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನು ಇನ್ನೂ ಕೆಲವು ಧರ್ಮರಹಸ್ಯಗಳನ್ನು ತಿಳಿಸಬೇಕೆಂದು ಕೇಳಿದಾಗ ವಿದುರನು ಸನತ್ಸುಜಾತ ಮುನಿಯಿಂದ ಅದನ್ನು ತಿಳಿಯಬೇಕೇ ಹೊರತು ತನಗೆ ಹೇಳಲು ಅಧಿಕಾರವಿಲ್ಲವೆಂದು ಹೇಳಿದುದು. ಸ್ಮರಣ ಮಾತ್ರದಿಂದಲೇ ಆ ಮಹರ್ಷಿಯು ಅಲ್ಲಿಗೆ ಬಂದುದು ಎಂಬ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಹಿಂದಿನ ಅಧ್ಯಾಯದವರೆಗೂ ವಿದುರನು ಹೇಳುತ್ತಿದ್ದ ವಿದುರ ನೀತಿಯನ್ನು ಕುರಿತಾದ ಪ್ರಜಾಗರ ಪರ್ವವು ಹಿಂದಿನ ಅಧ್ಯಾಯಕ್ಕೆ ಮುಕ್ತಾಯವಾಗಿ ಈ ಅಧ್ಯಾಯದಿಂದ ಮಹಾಭಾರತದ ಉದ್ಯೋಗ ಪರ್ವದ ಇನ್ನೊಂದು ಉಪಪರ್ವವಾದ ಸನತ್ಸುಜಾತ ಪರ್ವವು ಪ್ರಾರಂಭವಾಗುತ್ತಿದೆ. ತಿರುಗಿ ಧೃತರಾಷ್ಟ್ರನು ವಿದುರನನ್ನು ಕುರಿತು, ಓ ವಿದುರ, ಇನ್ನೂ ನನಗೆ ನಿನ್ನಿಂದ ಅನೇಕ ಧರ್ಮಗಳನ್ನು ಕೇಳಬೇಕೆಂಬ ಆಶೆಯಿದೆ. ನೀನು ಹೇಳದೆ ಬಿಟ್ಟಿರುವ ಧರ್ಮ ರಹಸ್ಯಗಳೇನಾದರೂ ಇದ್ದರೆ ತಿಳಿಸು. ನೀನು ಹೇಳುವ ವಿಷಯಗಳೆಲ್ಲ ಆಶ್ಚರ್ಯಕರಗಳಾಗಿವೆ ಎಂದನು. ಅದಕ್ಕೆ ಆ ವಿದುರನು, ನಾನು ಹೇಳದೇ ಇರುವ ಸಂಗತಿಗಳು ಕೆಲವುಂಟು. ಪುರಾತನ ಮಹರ್ಷಿಯು ಯಾವಾಗಲೂ ಕುಮಾರ ವಯಸ್ಸುಳ್ಳವನು, ನಿತ್ಯ ಬ್ರಹ್ಮಚಾರಿಯೂ ಆದ ಸನತ್ಸುಜಾತನೆಂಬುವನು ಹಿಂದೆ ಮರಣವೆಂಬುದೇ ಇಲ್ಲವೆಂದು ಹೇಳಿದುದನ್ನು ನಾನು ಕೇಳಿರುವೆನು. ಆತನು ಪ್ರಜ್ಞಾವಂತರೊಳಗೆಲ್ಲ ಮೇಲೆನಿಸಿದವನು. ಅವನನ್ನು ಕೇಳಿದರೆ ನಿನ್ನ ಮನಸ್ಸಿನಲ್ಲಿರುವ ಸಂದೇಹಗಳೆಲ್ಲವೂ ಪರಿಹಾರವಾಗುವಂತೆ ರಹಸ್ಯವೂ ರಹಸ್ಯವಲ್ಲದೆಯೂ ಇರುವ ಎಲ್ಲ ಧರ್ಮಗಳನ್ನು ಹೇಳುವನು ಎಂದನು. ಆಗ ಧೃತರಾಷ್ಟ್ರನು, ವಿದುರ, ಆ ಪುರಾತನ ಮಹರ್ಷಿಯು ಹೇಳತಕ್ಕ ವಿಷಯವು ನಿನಗೆ ತಿಳಿಯದೇನು? ನೀನೇ ಅದನ್ನೇಕೆ ನನಗೆ ಹೇಳಬಾರದು? ನಿನಗೆ ತಿಳಿದ ಸಂಗತಿಯಾಗಿದ್ದರೆ ಈಗ ನೀನೇ ಅದನ್ನು ನನಗೆ ಹೇಳಬಾರದೇಕೆ ಎಂದನು. ಆಗ ವಿದುರನು, ಅಣ್ಣ, ನಾನು ಶೂದ್ರ ಯೋನಿಯಲ್ಲಿ ಹುಟ್ಟಿದವನು. ಆಧ್ಯಾತ್ಮಿಕ ಸಂಗತಿಗಳೊಂದನ್ನು ಹೇಳುವುದಕ್ಕೆ ನಾನು ಅರ್ಹನಲ್ಲ. ಆ ಮಹರ್ಷಿಯ ಪ್ರಜ್ಞೆಯು ಅದ್ಭುತವಾದುದೆಂದು ನಾನು ಬಲ್ಲೆನು. ಆತನು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿರುವುದರಿಂದ ಎಂತಹ ರಹಸ್ಯ ವಿಷಯಗಳನ್ನಾದರೂ ಹೇಳುವುದಕ್ಕೆ ಅಧಿಕಾರವುಳ್ಳವನು. ಅವನು ಆ ವಿಷಯವನ್ನು ಹೇಳಿದರೂ ನನ್ನಂತೆ ದೇವತೆಗಳ ನಿಗ್ರಹಕ್ಕೆ ಪಾತ್ರನಾಗಲಾರನು. ಆದುದರಿಂದ ನಾನು ಆ ಸಂಗತಿಯನ್ನು ನಿನಗೆ ಹೇಳದೆ ಅವನಿಂದಲೇ ತಿಳಿಯಬೇಕೆಂದು ಹೇಳಿದನು ಎಂದನು. ಆಗ ಧೃತರಾಷ್ಟ್ರನು, ಓ ವಿದುರ, ಆ ಪುರಾತನ ಮಹರ್ಷಿಯನ್ನು ನಾನು ಕಾಣುವುದು ಹೇಗೆ? ಈ ಮರ್ತ್ಯ ದೇಹದಿಂದ ದೇವಋಷಿಯಾದ ಆತನೊಡನೆ ನನಗೆ ಹೇಗೆ ತಾನೇ ಸಮಾಗಮ ಉಂಟಾಗುವುದು? ಇಲ್ಲಿಯೇ ಅವನನ್ನು ನೋಡುವುದಕ್ಕೆ ಉಪಾಯವೇನಾದರೂ ಇದ್ದರೆ ತಿಳಿಸು ಎಂದನು.
ಓ ಜನಮೇಜಯ ರಾಜ, ಧೃತರಾಷ್ಟ್ರನು ಈ ಮಾತನ್ನು ಹೇಳಿದೊಡನೆ ವಿದುರನು ದೃಢವ್ರತವುಳ್ಳ ಆ ಮಹರ್ಷಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡನು. ಒಡನೆಯೇ ಸನತ್ಸುಜಾತ ಮುನಿಯು ಅಲ್ಲಿಯೇ ಬಂದು ಅವನಿಗೆ ಕಾಣಿಸಿಕೊಂಡನು. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ವಿದುರನು ಸ್ವತಃ ಧರ್ಮಾತ್ಮ, ಸ್ವತಃ ಆತ ಯಮಧರ್ಮರಾಯನ ಅಂಶದಿಂದಲೇ ಹುಟ್ಟಿದವನು. ಎಲ್ಲರ ಆತ್ಮಗಳಲ್ಲಿಯೂ ಪರಮಾತ್ಮನೇ ನೆಲೆಸಿರುವುದಾದರೂ ವಿದುರನ ದೇಹದ ಹುಟ್ಟು ಒಂದು ಶೂದ್ರ ಯೋನಿಯಲ್ಲಿ ಉಂಟಾದುದು. ಆ ಕಾರಣದಿಂದಾಗಿ ಆತ ಕೆಲವೊಂದು ವಿಚಾರಗಳಲ್ಲಿ ಅಧ್ಯಯನವನ್ನು ಮಾಡದಿರಬಹುದು ಅಥವಾ ಆ ಅಧ್ಯಯನದ ಮೂಲಕ ಅದಕ್ಕೆ ಅಧಿಕಾರಿಯಾಗದೇ ಇರಬಹುದು. ಆ ಕಾರಣದಿಂದಾಗಿ ಯಾರು ಆ ಅಧ್ಯಯನವನ್ನು ಸಂಪೂರ್ಣವಾಗಿ ಸಾಧನೆ ಮಾಡಿ ಆ ವಿಷಯದಲ್ಲಿ ಒಬ್ಬ ಸಾಧಕರಾಗಿ ಆ ಅಧಿಕಾರವನ್ನು ಗಳಿಸಿರುವರೋ ಅವರಿಂದಲೇ ಕೇಳಿ ತಿಳಿಯುವುದೇ ಯೋಗ್ಯವೆಂದು ಭಾವಿಸಿರುವನು. ಆದರೆ ಸ್ವತಃ ವಿದುರನು ಧರ್ಮಾತ್ಮನಾದುದರಿಂದ ಆತನು ನೆನೆಸಿಕೊಂಡೊಡನೆ ಸನತ್ಸುಜಾತ ಋಷಿಗಳು ಅಲ್ಲಿಗೆ ಆಗಮಿಸುತ್ತಾರೆ. ಆಗ ವಿದುರನು ಆ ಸನತ್ಸುಜಾತ ಋಷಿಯನ್ನು ಶಾಸ್ತ್ರೋಕ್ತವಾದ ಸತ್ಕಾರದಿಂದ ಬರಮಾಡಿಕೊಂಡು ಆಸನವನ್ನು ಕೊಟ್ಟು ಕುಳ್ಳಿರಿಸಿದನು. ಆ ಮಹರ್ಷಿಯು ಸುಖಾಸೀನನಾಗಿ ವಿಶ್ರಾಂತಿಯನ್ನು ಹೊಂದಿದ ಮೇಲೆ ವಿದುರನು ಅವನನ್ನು ಕುರಿತು, ಭಗವನ್, ಧೃತರಾಷ್ಟ್ರನ ಮನಸ್ಸಿನಲ್ಲಿ ಕೆಲವು ಸಂದೇಹಗಳುಂಟು, ಸಂಶಯಗಳುಂಟು. ಆ ಸಂದೇಹವನ್ನು ತೀರಿಸಲು ನನಗೆ ಅರ್ಹತೆ ಇಲ್ಲ. ನೀನೇ ಅದನ್ನು ಅವನಿಗೆ ತಿಳಿಸಬೇಕು. ನಿನ್ನ ಉಪದೇಶವನ್ನು ಕೇಳಿಯಾದರೂ ಅವನು ದುಃಖ ನಿವೃತ್ತನಾಗಲಿ. ಎಲೈ ಪೂಜ್ಯನೇ, ಲಾಭ ಲಾಭಗಳು, ಇಷ್ಟಾನಿಷ್ಟಗಳು, ಜರ ಮರಣಗಳು, ಭಯ ಅಸೂಯೆಗಳು, ಹಸಿವು ಬಾಯಾರಿಕೆಗಳು, ಕಾಮ ಕ್ರೋಧಗಳು, ಹಾನಿ ವೃದ್ಧಿಗಳು, ಮದ ಅರತಿ, ಆಲಸ್ಯ ಮುಂತಾದವೆಲ್ಲವೂ ಅವನ ಮನಸ್ಸಿನಿಂದ ನೀಗಿ ಅವನ ಮನಸ್ಸು ಶಾಂತಿಯಲ್ಲಿರುವಂತೆ ನೀನು ಅವನಿಗೆ ಹೇಳಬೇಕಾದ ತತ್ವಗಳನ್ನು ತಿಳಿಸಬೇಕು ಎಂದನು. ಇದು 41ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.